ಸಮಸ್ತ ನಾಡಿನ ಜನತೆಗೆ Sthree News ವಾಹಿನಿಯ ಮುಖಾಂತರ ತಮಗೆ ಸುಸ್ವಾಗತವನ್ನು ಬಯಸ್ತೇನೆ ಬಂಧುಗಳೇ. ನಾನು ಕೆ ಆರ್ ಅರ್ಜುನ್ ರಾವ್ ಗುರೂಜಿ, ಅತ್ತಿಬೆಲೆ. ಇವತ್ತು ವಿಶ್ವವಸು ನಾಮ ಸಂವತ್ಸರದಲ್ಲಿ ಧನುಸ್ಸು ರಾಶಿಯವರಿಗೆ, ಅದರಲ್ಲಿ ಎಸ್ಪೆಷಲಿಯಾಗಿ ಮೂರು ನಕ್ಷತ್ರದವರಿಗೆ ಯಾವ್ಯಾವ ಫಲಗಳು ನಿಮಗೆ ಲಭಿಸುತ್ತೆ, ಯಾರ್ಯಾರಿಗೆ ಏನೇನಾಗುತ್ತೆ, ಯಾರ್ಯಾರಿಗೆ ಲಾಭಗಳಾಗುತ್ತೆ, ಯಾರ್ಯಾರಿಗೆ ನಷ್ಟಗಳಾಗುತ್ತೆ, ಯಾವ ಯಾವ ಕೆಲಸಗಳು ಮಾಡ್ಬೋದು, ಇದಕ್ಕೆ ಸೂಕ್ತವಾದ ಪರಿಹಾರಗಳನ್ನೇನು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ತಮ್ಮೆಲ್ಲರಿಗೂ ಸುಸ್ವಾಗತವನ್ನು ಬಯಸಿ, ಧನುಷು ರಾಶಿಯವರಿಗೆ ಮೂರು ನಕ್ಷತ್ರಗಳು ಇರ್ತವೆ. ಯಾವ್ಯಾವ ಆ ನಕ್ಷತ್ರಗಳು ಅಂತಂದರೆ, ಮೊದಲಿಗೆ ಮೂಲ ನಕ್ಷತ್ರ ಬರುತ್ತೆ, ಪೂರ್ವಾಷಾಢ ನಕ್ಷತ್ರ ಬರುತ್ತೆ, ಉತ್ತರಾಷಾಢ ನಕ್ಷತ್ರ ಬರುತ್ತೆ. ಈ ಮೂಲ ನಕ್ಷತ್ರದಲ್ಲಿ ತಗೊಂಡಾಗ ಆ ರಾಶಿ ನಕ್ಷತ್ರದವರು ಕೆಲವರಿಗೆ ಅನುಮಾನಗಳು ಜಾಸ್ತಿ ಇದೆ. ಮೂಲ ನಕ್ಷತ್ರದಲ್ಲಿ ಜನನ ಆಗ್ಬಿಟ್ರಲ್ಲಪ್ಪ, ಏನಪ್ಪ ಮಾಡೋದು, ನಾಳೆ ದಿನ ಮದುವೆ ಮಾಡೋಕ್ಕೂ ಕಷ್ಟ ಆಗುತ್ತೆ, ದೋಷ ಜಾಸ್ತಿ ಇರುತ್ತೆ, ಆ ಮೂಲ ನಕ್ಷತ್ರದಲ್ಲಿ ಜನನ ಆಗ್ಬಿಟ್ಟಿದೆಯಲ್ಲ ಮಗು, ಇದಕ್ಕೇನಪ್ಪ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಎಷ್ಟೋ ಜನ ಕೂತಿರ್ತಾರೆ. ಯಾಕೆಂದರೆ ದಯವಿಟ್ಟು ಆ ರೀತಿ ಯೋಚನೆ ಮಾಡೋವಂಥ ಪ್ರಮೇಯನೇ ಇಲ್ಲ. ಹೆಣ್ಣುಮಕ್ಕಳು ಜನನ ಆದರೂ ಕೂಡ, ಗಂಡು ಮಕ್ಕಳು ಜನನ ಆದರೂ ಕೂಡ ಒಂದು ಕಷ್ಟಕ್ಕೆ ಒಂದು ಪರಿಹಾರ ಇದ್ದೇ ಇದೆ. ಮೂಲ ನಕ್ಷತ್ರದಲ್ಲಿ ಜನನ ಆಯಿತು ಅಂತಲೇ ತಿಳ್ಕೊಳ್ಳಿ. ಆಗ ಆ ಮೂಲ ನಕ್ಷತ್ರಕ್ಕೆ ಹಳ್ಳಿಕಾರ ಹಸು, ಎಲ್ಲಿ ಹಳ್ಳಿ ಹಸುಗಳಿರ್ತವೆ ಅಂದರೆ ನಾಟಿ ಹಸುಗಳು ಎಲ್ಲಿರುತ್ತೆ ಅಲ್ಲಿಗೆ ಆ ಮಗುವನ್ನು ತಗೊಂಡು ಹೋಗ್ತಕ್ಕಂಥದ್ದು. ಆ ಹಳ್ಳಿಯ ಎಲ್ಲಾರ ಇರಲಿ, ಆಜುಬಾಜಲ್ಲಿರಲಿ, ಊರುಗಳಲ್ಲಿರಲಿ, ಎಲ್ಲಾರ ಇರಲಿ, ಆ ಮಗು ಐದು ತಿಂಗಳು ಮಗುವನ್ನು ಹುಟ್ಟಿದ ಐದು ತಿಂಗಳ ನಂತರ ಆ ಮಗುವನ್ನು ಎತ್ಕೊಂಡೋಗಿ ಅಲ್ಲಿ ತಂದೆ ತಾಯಿಗಳು ಇಬ್ಬರೂ ಆ ಹಸು ಮುಖವನ್ನು ತೊಳೆದು, ಪಾದವನ್ನು ತೊಳೆದು, ಬಾಲವನ್ನು ತೊಳೆದು, ಮೈಯೆಲ್ಲ ತೊಳೆದು, ಹಣೆಗೆ ಅರ್ಶಿನ ಕುಂಕುಮ ಅರಿಶಿನ ಕುಂಕುಮವನ್ನು ಇಟ್ಟು, ಪಾದಗಳಿಗೆ ಅರಿಶಿನ ಕುಂಕುಮ ಇಟ್ಟು, ಬಾಲಕ್ಕೆ ಅರಿಶಿನ ಕುಂಕುಮ ಇಟ್ಟು ಬಾಲ ಮುಟ್ಟಿ ನಮಸ್ಕಾರ ಮಾಡಬೇಕು ತಂದೆ ತಾಯಿಗಳು. ಹಾಗೆ ಪೂರ್ವ ಭಾಗದಲ್ಲಿ ಹಸುವನ್ನು ನಿಲ್ಲಿಸಿ ಮು ಪೂರ್ವಾಭಿಮುಖವಾಗಿ ನೀವು ತಂದೆಯಾದವನು ಮಗುನ ಹೊಟ್ಟೆ ಒಳಗಡೆಯಿಂದ ಕೊಡಬೇಕು, ತಾಯಿಯಾದವಳು ಸ್ವೀಕಾರ ಮಾಡಬೇಕು. ತಿರ್ಗಾ ಮತ್ತೆ ಬೆನ್ನಿಂದ ತಿರ್ಗಾ ಮೂರು ಸಲ ಈ ರೀತಿ ಆ ಗೋ ಮಾತೆಯ ಹೊಟ್ಟೆ ಒಳಗಡೆಯಿಂದ ಕರ್ಕೊಳ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು. ಆ ಮಗುವನ್ನು ತಗೊಂಡಾಗ ದೋಷ ಪರಿಹಾರ ಆಗುತ್ತೆ. ಯಾಕೆ ಹೇಳಿ? ಆ ಗೋವಿನಲ್ಲಿ ಮುನ್ನೂರು ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳ ಅಡಕವಾಗಿರ್ತಕ್ಕಂಥ ಗೋಮಾತೆ. ಅಂಥ ಗೋಮಾತೆ ಒಳಗಡೆ ನಾವು ಆ ಹೊಟ್ಟೆ ಒಳಗಡೆಯಿಂದ ಅವಳನ್ನ ತೊಳೆದು ಪಾದ ಪೂಜೆ ಎಲ್ಲ ಮಾಡಿ ಅವಳಿಗೆ ಬೆಲ್ಲ ಮತ್ತು ಅಕ್ಕಿಯನ್ನು ನೆನೆಸಾಕಿ ದಾನ ತಿನ್ನೋಕ್ಕೆ ಕೊಟ್ಟಾಗ ಆ ಗೋಮಾತೆಗೆ ನಿಮಗೆ ಅಸ್ತು ಅಂತಾಳೆ, ಅವಳು ಆಶೀರ್ವಾದ ಮಾಡ್ತಾಳೆ. ಆ ಮಗು ಮುಂದೆ ಅಭಿವೃದ್ಧಿಯಾಗಿ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆ ಕುಟುಂಬಕ್ಕೆ ಹೋಗ್ತಾಳೆ. ಈ ರೀತಿ ದಯವಿಟ್ಟು ಮಾಡ್ಕೊಳ್ಳಿ ಪರಿಹಾರ. ಅದಕ್ಕೆ ಆತಂಕ ಪಡೋದು ಬೇಡ ಮೂಲ ನಕ್ಷತ್ರದವ್ರಿಗೆ. ಹಾಗಾಗಿ ಈ ವರ್ಷ ಅವ್ರಿಗೆ ಈ ಮೂರು ರಾಶಿ ನಕ್ಷತ್ರದವ್ರಿಗೆ ಅಡೆತಡೆಗಳು ಆಗ್ತದೆ. ಯಾಕಂತಂದರೆ ಧನುಷ್ ರಾಶಿಯಲ್ಲಿ ಗುರು ಅಧಿಪತಿಯಾಗಿ ಕೂತ್ಕೊಂಡಾಗ ಸ್ಥಾನ ಪಲ್ಲಟನ ಮಾಡ್ತಾನೆ. ಅಂದರೆ ಮನೆ ಖಾಲಿ ಮಾಡಿಸ್ತಾನೆ, ಬೇರೆ ಮನೆಗಳಿಗೆ ಹೋಗ್ತಾನೆ, ಬೇರೆಯವರ ಸಹವಾಸ ಮಾಡಿಸ್ತಾನೆ, ದುಷ್ಟ ಜನರ ಸಹವಾಸ ಮಾಡಿಸ್ತಾನೆ, ಆಮೇಲೆ ಸಾಲವನ್ನು ಜಾಸ್ತಿ ಮಾಡಿಸ್ತಾನೆ, ಬೇರೆ ಬೇರೆ ಕಾರ್ಯಗಳಿಗೆ ಕೈ ಹಾಕಿ ಮಗ್ನರಾಗಿ ಅದರಿಂದ ಲಾಸ್ ಆಗುವಂಥದ್ದು ಮಾಡ್ತಾನೆ ಗುರು. ಚಾಂಡಾಳದಲ್ಲಿ ಗುರು ಇರ್ತಕ್ಕಂಥದ್ದು. ಅದರಲ್ಲಿ ಎಸ್ಪೆಷಲಿಯಾಗಿ ಪೂರ್ವಾಷಾಢ ನಕ್ಷತ್ರದವ್ರಿಗಂತೂ ಚಂಚಲ ಮನಸ್ಸು ಕೊಡ್ತಾನೆ, ಸ್ಥಿರವಾಗಿಡಲ್ಲ. ಒಂದು ಜಾಗದಲ್ಲಿರಬೇಕಾದ್ರೆ ನಾನು ಇವತ್ತು ನೆಮ್ಮದಿಯಾಗಿರಬೇಕು, ನಾನು ಚೆನ್ನಾಗಿರಬೇಕು ಅಂತ ಬಯಸಿದ್ರೂ ಕೂಡ ಚಾಂಡಾಳ ರೂಪದಲ್ಲಿ ಗುರು ಕೂತ್ಕೊಂಡಾಗ ಅವ್ರಿಗೆ ಸ್ಥಾನ ಪಲ್ಲಟ ಮಾಡ್ತಾನೆ, ದುಷ್ಟ ಜನರ ಸಹವಾಸ ಮಾಡಿಸ್ತಾನೆ, ಬೇರೆ ಬೇರೆಯವ್ರ ಕೈಲಿಂದನೂ ಅವ್ರ ಜೊತೆಲಿ ಸಂಪರ್ಕ ಮಾಡಿಸ್ತಾನೆ, ಸಾಲ ಸೂಲಗಳಿಗೆ ಒನ್ನಕ್ಕೇರಿಸ್ತಾನೆ. ಕಡೆಗೆ ಒಂದು ದಿನ ಕೋಪದಲ್ಲಿ ವಿಪರೀತವಾಗಿ ತನಗೆ ತಾನೇ ಶಿಕ್ಷೆ ಮಾಡ್ಕೊಳ್ಳೋವಂಥದ್ದು, ಆಮೇಲೆ ಸೂಸೈಡ್ಗೆ ಅಟೆಂಡ್ ಆಗ್ತಕ್ಕಂಥದ್ದು, ತಲೆ ಕೆಡಿಸ್ಕೊಳ್ತಕ್ಕಂಥದ್ದು, ಇದನ್ನೆಲ್ಲ ಜಾಸ್ತಿ ಆ ಗುರುಸ್ಥಾನದಲ್ಲಿ ಧನುಸ್ಸು ರಾಶಿ ಒಳಗಡೆ ಕೊಡ್ತಾನೆ. ಹಾಗಾಗಿ ದಯವಿಟ್ಟು ಯಾರೇ ಆಗಲಿ ನವಂಬರ್ ಕಾರ್ತಿಕ್ ಮಾಸದ ಗಂಟನೂ ಸ್ವಲ್ಪ ಹುಷಾರಾಗಿರಿ. ವಾಹನದಲ್ಲಿ ಹೋಗ್ಬೇಕಾದ್ರೆ ಯಥಾ ಪ್ರಕಾರ ಅವರೇ ಬಂದು ಹೊಡೆದ್ಬಿಡ್ತಕ್ಕಂಥದ್ದು. ಆಮೇಲೆ ವಿದ್ಯಾರ್ಥಿಗಳಿಗೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಮಾಸ್ಟ್ರು ಒಂದು ಮಾತು ಅಂದರೂ ಕೂಡ, ಶಿಕ್ಷಕರಾಗಲಿ ಶಿಕ್ಷಕಿಯರಾಗಲಿ ಒಂದು ಮಾತಂದರೂ ಕೂಡ ತಾಳ್ಮೆಯಿಂದ ವರ್ತಿಸಿ. ಆ ಟೀಚರ್ ಮೇಲೆ ಹೋಗ್ತಕ್ಕಂಥದ್ದು, ಉಪಾಧ್ಯಾಯರ ಮೇಲೆ ಜಗಳ ಮಾಡ್ತಕ್ಕಂಥದ್ದು, ನೀನೇನು ನನಗೆ ಹೇಳೋದು ನನ್ನ ಇಷ್ಟ ಅಂತ ವಾದ ವಿವಾದ ಮಾಡೋದು ದಯವಿಟ್ಟು ಮಾಡಬೇಡಿ. ಗುರು ನಿಂದನೆಗೆ ಒಳಗಾಗಬೇಡಿ. ಯಾಕಂದರೆ ನಿಮಗೆ ಧನುಷ್ ರಾಶಿಲಿ ಗುರುನೇ ಅಧಿಪತಿ. ಎಷ್ಟು ಚೆನ್ನಾಗಿ ನೀವು ಗುರುಗಳನ್ನು ಗೌರವ ಕೊಡ್ತೀರೋ ಅಷ್ಟು ನೀವು ಅಭಿವೃದ್ಧಿ ಆಗ್ತೀರ ಮುಂದೆ, ಅಷ್ಟೇ ಚೆನ್ನಾಗಿ ಮುಂದೆ ಬರ್ತೀರ. ಯಾಕಂದರೆ ಮಕ್ಕಳುಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಕೋಪಕ್ಕೆ ಗುರಿಯಾಗಬೇಡಿ, ಕೋಪಕ್ಕೆ ನಿಮ್ಮ ದೇಹವನ್ನು ಕೊಡಬೇಡಿ. ಯಾವುದೇ ಆಗಲಿ ಮುಂಜಾಗ್ರತವಾಗಿ ವಾಹನ ಜಾಸ್ತಿ ಫಾಸ್ಟಾಗಿ ಓಡಿಸ್ಬೇಡಿ. ನೀವೇನು ಮಾಡ್ತೀರಿ, ಜೋಶಲ್ಲಿ ಜಾಸ್ತಿ ರೈಸಿಂಗ್ ಮಾಡ್ತೀರಾ, ಆ ಥರ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಮೇನ್ ರೋಡ್ಗಳಲ್ಲಿ ಹುಷಾರಾಗಿ ಓಡಾಡಿ. ವಯಸ್ಸಾದಾಗಿರ್ತಕ್ಕಂಥವ್ರು ಆರೋಗ್ಯದ ಕಡೆ ಗಮನ ಕೊಡಿ. ತಂದೆ ತಾಯಿಗಳ ಮೇಲೆ ಮಕ್ಕಳುಗಳು ನಿಮಗೆ ಕಾಳಜಿ ವಹಿಸಿ, ಆ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮನೆಯಲ್ಲಿರ್ತಕ್ಕಂಥವ್ರು ಕೆಲವರು ನೀವೇನು ಮಾಡ್ತೀರಿ, ಇದರಲ್ಲಿ ತಂದೆ ತಾಯಿಗಳಿಗೆ ಗಮನನೇ ಕೊಡಲ್ಲ. ಪೂರ್ವಾಷಾಢದ ನಕ್ಷತ್ರದವರು, ಉತ್ತರಾಷಾಢ ನಕ್ಷತ್ರದವರು, ಮೂಲ ನಕ್ಷತ್ರದವ್ರಿಗೂ ಇನ್ಕ್ಲೂಡಾಗಿ ಹೇಳ್ತಾ ಇದ್ದೀನಿ. ವಯಸ್ಸಾಗಿರೋ ತಂದೆ ತಾಯಿಗಳನ್ನ ತೊಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಡ್ತೀರಾ, ದಯವಿಟ್ಟು ಆ ರೀತಿ ಮಾಡಬೇಡಿ. ಅವರ ಅವರ ಒಂದು ಕಣ್ಣೀರಿನ ಶಾಪ ಇಡೀ ಜನ್ಮ ಜನ್ಮನ ತಟ್ಟುತ್ತೆ ನಿಮಗೆ. ಹಾಗಾಗಿ ನಾನು ನಿಮ್ಗೆ ಹೇಳೋದಿಷ್ಟೇ, ಧನುಷು ರಾಶಿಯವ್ರಿಗೆ ತಂದೆ ತಾಯಿಗಳನ್ನು ಗೌರವಿಸಿ, ಗುರು ಹಿರಿಯರನ್ನು ಗೌರವಿಸಿ, ಪ್ರೀತಿ ಸ್ನೇಹಿತರುಗಳಿಗೆಲ್ಲನೂ ಗೌರವ ಕೊಡಿ. ಅವ್ರಿಗೆ ಒಳ್ಳೆಯ ಸ್ನೇಹಿತರನ್ನು ಪಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಪಡಿ, ಖಂಡಿತ ನಿಮಗೆ ಚೆನ್ನಾಗಾಗುತ್ತೆ. ಆದರೆ ಚಾಂಡಾಳದಲ್ಲಿ ಗುರು ಇರಬೇಕಾದ್ರೆ ನಿಮಗೆಲ್ಲ ಉನ್ನತ ಸ್ಥಾನ ಅಲ್ಲ, ಕೆಳಗಡೆ ತೊಗೊಂಡೋಗಿ ತಳ್ಳಿಬಿಡ್ತಾನೆ. ಆಗ ನಿಮ್ಮ ಕಷ್ಟಕ್ಕೆ ಯಾರೂ ಬರಲ್ಲ.
ಇರೋರನ್ನ, ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಅವ್ರನ್ನ ಕಾಪಾಡ್ಕೊಳ್ಳಿ. ಅವ್ರನ್ನ ಒಮ್ಮೆ ನೀವು ಕಳ್ಕೊಂಡ್ರಿ ಮತ್ತೆ ನಿಮ್ಗೆ ಅವ್ರ ಕೈಗೆ ಸಿಗಲ್ಲ. ತಂದೆ ತಾಯಿ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ನೀವು ತುಂಬ ಯಾರಿಗೋ ಒಬ್ರಿಗೆ ಇಷ್ಟಪಡ್ತಾ ಇರ್ತೀರ ಅಂತ ತಿಳ್ಕೊಳ್ಳಿ. ಅವರು ದೂರ ಹೋದಾದ್ಮೇಲೆ ಅದ್ರ ಬೆಲೆ ಗೊತ್ತಾಗುತ್ತೆ ನಿಮಗೆ. ಹತ್ರದಲ್ಲಿದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ. ಕೇರ್ಲೆಸ್ ಮಾಡ್ತಾ ಇರ್ತೀರ ಅವ್ರ ಬಗ್ಗೆ, ಬೇರೆಯವ್ರ ಬಗ್ಗೆ ಕಾಳಜಿ ತೊಗೊತಾ ಇರ್ತೀರ. ಹತ್ರದಲ್ಲಿರೋ ವಸ್ತುವನ್ನು ನೆಗ್ಲಿಜೆನ್ಸಿ ಮಾಡ್ತಾ ಇರ್ತೀರ. ಆದರೆ ದೂರದಲ್ಲಿರೋ ದೂರದ ಬೆಟ್ಟ ನುಣ್ಣಗೆ ಅಂತ ತಿಳ್ಕೊಂಡು ಆ ದೂರದ ಬೆಟ್ಟದ ಕಡೆಗೆ ಗಮನ ಕೊಡ್ತಾ ಇರ್ತೀರ. ಅದಕ್ಕೆ ಹತ್ರಕ್ಕೆ ಹೋದಾಗ್ಲೇ ಆ ಕಲ್ಲು ಮುಳ್ಳುಗಳು, ಗಿಡ ಗೆಂಡೆಗಳು ಇರ್ತಕ್ಕಂಥದ್ದು ಕಾಣಿಸ್ತದೆ. ಆದರೆ ಹತ್ರದಲ್ಲಿರೋರು ನಿಮಗೆ ಪ್ರಾಣಕ್ಕೆ ಪ್ರಾಣ ಕೊಡ್ತಾ ಇರ್ತಕ್ಕಂಥ ಸ್ನೇಹಿತರನ್ನ ಮರಿತೀರ, ಬಂಧು ಮಿತ್ರರನ್ನು ಮರಿತೀರ, ತಂದೆ ತಾಯಿಗಳಿಗೆ ಮರಿತೀರ, ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ತಂದೆ ತಾಯಿಗಳು ಮರಿತೀರ. ನೀವು ವೃದ್ಧಾಶ್ರಮಕ್ಕೆ ತೊಗೊಂಡೋಗಿ ಬಿಟ್ಬಿಡ್ತಕ್ಕಂಥದ್ದು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ದಿರ್ತಕ್ಕಂಥದ್ದು, ಅನಾರೋಗ್ಯ ಕಾಡ್ತಕ್ಕಂಥದ್ದು ಇವೆಲ್ಲ ಜಾಸ್ತಿ ಇದೆ. ಹಾಗಾಗಿ ಗುರು ಚಾಂಡಾಳ ರೂಪದಲ್ಲಿರಬೇಕಾದ್ರೆ ಶನಿಯ ಉನ್ನತ ಸ್ಥಾನಕ್ಕೆ ಬರ್ತಾನೆ. ಅದರಿಂದ ಧನುಷು ರಾಶಿ ನೋಡಿ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥದ್ದು ಧನುಷು, ಮಕರ, ಕುಂಭ, ಮೀನ ಈ ನಾಲ್ಕು ರಾಶಿಯವರಿಗೆ ಯಥೇಚ್ಛವಾದ ಕಷ್ಟಗಳನ್ನು ಕೊಡೋಕ್ಕೆ ರೆಡಿಯಾಗಿರ್ತಾನೆ ಶನಿ. ಹಾಗಾಗಿ ನೀವು ಧರ್ಮ ಕಾರ್ಯಗಳನ್ನು ಮಾಡ್ಕೊಂಡು ಬನ್ನಿ, ಅಲ್ಲಿ ನಿಮಗೆ ಎಲ್ಲೆಲ್ಲೂ ರಕ್ಷಣೆ ಇರ್ತಾನೆ. ಎಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡ್ತೀರಿ, ಎಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡ್ತೀರಿ, ಅಲ್ಲಿ ಅವನು ಇರ್ತಾನೆ. ಕಾಗೆಗಳಿಗೆ ಊಟಕ್ಕೆ ಹಾಕಿ ದಯವಿಟ್ಟು ಪರಿಹಾರ ಇದು ನಿಮಗೆ. ಕಾಗೆಗಳು ಎಲ್ಲೆಲ್ಲಿ ಕಾಣಿಸುತ್ತೆ, ಕಾಗೆಯನ್ನು ಓಡಿಸ್ಬೇಡಿ, ಅವ್ರಿಗೆ ಬಿಸ್ಕೆಟ್ ಹಾಕಿ, ಒಂದು ಅನ್ನವನ್ನು ಕೊಡಿ, ಮಾಡಿ ಮೇಲೆ ತೊಗೊಂಡೋಗ್ಬಿಟ್ಟು ನೀರಿಡಿ, ಒಂದು ಇಡೀ ಅನ್ನವನ್ನು ಮಾಡಿಸಿ ಮನೆಯಲ್ಲಿ ಮೇಲ್ಗಡೆ ಇಡಿ, ಟೆರೆಸ್ ಮೇಲೆ. ಆ ಕಾಗಿ ಬರೀ ಕಾಗೆ ಅಲ್ಲ, ಪ್ರಾಣಿ ಪಕ್ಷಿಗಳು ತಿನ್ನಲಿ, ಅಲ್ಲಿ ಒಂದು ಇರುವೆ ಕೂಡ ಮುಟ್ಟಲಿ, ಆ ಕಪ್ಪು ಇರುವೆ, ಅಲ್ಲಿಗೆ ನಿಮಗೆ ದೋಷ ಪರಿಹಾರ ಆಗ್ತಕ್ಕಂಥದ್ದು. ಹೀಗಾಗಿ ದಯವಿಟ್ಟು ನವಂಬರ್ ಗಂಟ ಸ್ವಲ್ಪ ಹುಷಾರಾಗಿರಿ. ಆ ನಂತರ ಕೂಡ ಸ್ವಲ್ಪ ಸಾಧಾರಣವಾಗಿ ನಡೀತದೆ, ವರ್ಷ ಪೂರ್ತಿನೂ ಅಷ್ಟೊಂದು ಚೆನ್ನಾಗಿರಲ್ಲ, ಹುಷಾರಾಗಿರಿ. ನೀರುಗಳಲ್ಲಿ ಹೋಗ್ಬೇಕಾದ್ರೆ, ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ನೀರು ನಮ್ಮ ಸಮುದ್ರದಲ್ಲಿ, ನದಿಗೆ, ಕಾವೇರಿ ನದಿ, ಯಾವ್ದಾದ್ರು ನದಿ ಪಾತ್ರದಲ್ಲಿರ್ತಕ್ಕಂಥ ನದಿಗಿಳಿಬೇಕಾದ್ರೂ ಜಾಗೃತಿಯಾಗಿರಿ. ಎಸ್ಪೆಷಲಿ ಮನೆ ಒಳಗಡೆ, ಸ್ನಾನದ ಮನೆ ಒಳಗಡೆ ದಯವಿಟ್ಟು ಜಾರು ಬೀಳಬೇಡಿ. ಯಾಕಂದರೆ ಒಂದು ಸಲ ಜಾರು ಬಿದ್ದರೆ ಮತ್ತೆ ಮೇಲಕ್ಕೆ ಎದ್ದೇಳೋದು ಕಷ್ಟ ಇದೆ. ಎಲ್ಲಿ ಮೋರಿ ಮನೆ ಒಳಗಡೆ ನಾವು ಜಾರು ಬೀಳ್ತಿರುವೋ, ಬಾತ್ರೂಮಲ್ಲಿ, ಟಾಯ್ಲೆಟಲ್ಲಿ ಎಲ್ಲಿ ಜಾರು ಬೀಳ್ತೀವೋ, ಇದುವರೆಗೂ ಉದಾಹರಣೆಗೆ ಎದ್ದು ಬಂದಿರೋರಿಲ್ಲ, ಎಲ್ಲ ಬೆಡ್ ರಿಟರ್ನ್ ಆಗಿರೋರೆ. ದಯವಿಟ್ಟು ಆ ಬಾತ್ರೂಮ್ಗಳನ್ನ ನೀಟಾಗಿ ಇಟ್ಕೊಳ್ಳಿ. ಧನುಷು ರಾಶಿಯವರು, ನಿಮ್ಗೆ ಯಾರು ಮನೆಗೆ ಬಂದರೂ ಕೂಡ ಏನಪ್ಪ ಬಾತ್ರೂಮ್ ಇಷ್ಟು ಚೆನ್ನಾಗಿದೆ, ಅಲ್ಲೇ ಮನಿಕೋಬೋದು ಅಂಥದ್ದು ಮಡಿಕೊಳ್ಳಿ. ಯಾವತ್ತು ಲಕ್ಷ್ಮೀ ಸ್ಥಾನ ಇರ್ತಕ್ಕಂಥದ್ದು. ಯಾವಾಗ ನೀವು ಬಾತ್ರೂಮನ್ನು, ಸ್ನಾನದ ಮನೆಯನ್ನು ಕ್ಲೀನಾಗಿ ಸ್ವಚ್ಛವಾಗಿ ಇಡ್ತೀರೋ, ಅಲ್ಲಿ ಹೊಲಸು ಮಾಡ್ತೀರೋ, ಅಲ್ಲಿ ಹಳೆ ಬಟ್ಟೆಗಳನ್ನ ತೆಗೆದು ಹಾಕೋದು, ಅಲ್ಲಿ ವಾಸನೆ ಹೊಡಿತಾ ಇರೋದು, ಅಲ್ಲಿ ಹೆಂಗಂದ್ರೆ ಹಂಗೆ ಬೇಸ್ಟ್ಗಳನ್ನಾಗಲಿ, ಬ್ರಷ್ಗಳಾಗಲಿ, ಸೋಪ್ಗಳಾಗಲಿ ಬಿಸಾಕೋದು ದಯವಿಟ್ಟು ಮಾಡಬೇಡಿ. ನೀಟಾಗಿಟ್ಕೊಳ್ಳಿ.
ನೀವು ಬಾತ್ರೂಮನ್ನು ಎಷ್ಟು ನೀಟಾಗಿ ಇಟ್ಕೊತೀರೋ ನಿಮ್ಮ ಲೈಫು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಬಂಧುಗಳೇ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಧನುಷು ರಾಶಿಯವ್ರಿಗೆ ಖಂಡಿತವಾಗೂ ನಿಮಗೆಲ್ಲರಿಗೂ ಈ ವರ್ಷ ಅಷ್ಟೊಂದು ಚೆನ್ನಾಗಿಲ್ಲ. ಗುರು ನೀಚ ಸ್ಥಾನದಲ್ಲಿದ್ದಾನೆ. ಅದರಿಂದನೇ ನೀವು ಮಾಡಬೇಕಾಗಿರೋದು ಇಷ್ಟೇ, ದತ್ತನ ಆಲಯದಲ್ಲಿ ಎಲ್ಲಾದರೂ ದತ್ತನ ಆಲಯಕ್ಕೆ ಹೋಗಿ ಅಲ್ಲಿ ನೀವು ಒಂದು ಅಕ್ಕಿಯನ್ನು ದಾನ ಕೊಡತಕ್ಕಂಥದ್ದು, ಬಿಳಿ ವಸ್ತ್ರವನ್ನು ದಾನ ಕೊಡ್ತಕ್ಕಂಥದ್ದು, ಕೂಷ್ಮಾಂಡವನ್ನು ದಾನ ಕೊಡ್ತಕ್ಕಂಥದ್ದು, ದತ್ತನ ಆಲಯದಲ್ಲಿ ಭಿಕ್ಷೆ ಬೇಡ್ತಕ್ಕಂಥದ್ದು, ಭಿಕ್ಷೆ ಬೇಡಿ ಅಲ್ಲಿ ಒಂದು ನಾಲ್ಕು ಜನಕ್ಕೆ ಅನ್ನದಾನವನ್ನು ಮಾಡ್ತಕ್ಕಂಥದ್ದು ಮಾಡಿದಾಗ ಖಂಡಿತ ನಿಮಗೂ ಶುಭ ಫಲವನ್ನು ಕೊಡ್ತದೆ. ಹಾಗೆ ಅರಳಿ ವೃಕ್ಷದ ಕೆಳಗಡೆ ಒಂದು ಹತ್ತು ನಿಮಿಷ ಕುಂತಿದ್ದು ಬನ್ನಿ. ಅಶ್ವತ್ಥ ಕಟ್ಟೆ ಅಂತ ಹೇಳ್ತೀವಲ್ಲ, ಅಲ್ಲಿ ಹತ್ತಿ ಮತ್ತು ಅರಳಿ ಮರ ಇರಲಿ, ಎಲ್ಲರ ಇರಲಿ, ಅರಳಿ ಮರ ಇಲ್ಲ ಹತ್ತಿ ಮರ, ಅಲ್ಲಿ ಶುಕ್ರ ಮತ್ತು ಗುರು ಎರಡೂ ಸ್ಥಾನಮಾನಗಳು ಇರ್ತಕ್ಕಂಥದ್ದು. ಅಲ್ಲಿ ಹೋಗಿ ಕುಂತ್ಕೊಳ್ಳಿ, ಒಂದು ಹತ್ತು ನಿಮಿಷ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಆಮೇಲೆ ನಿಮಗೆ ಈ ವರ್ಷ ಚೆನ್ನಾಗಿಲ್ಲದೆ ಇರೋದ್ರಿಂದ, ಚಾಂಡಾಳ ಗುರುವಾಗಿರ್ತಕ್ಕಂಥದ್ರಿಂದ ನಿಮಗೆ ಒಂದು ಗುಟ್ಟನ್ನು ಹೇಳ್ತೇನೆ, ಅದನ್ನು ದಯವಿಟ್ಟು ಮಾಡಿ. ಉತ್ತರಾಯಣಿ ಬೇರು, ಉತ್ತರಾಣಿ ಬೇರು ಅಂತ ಹೇಳ್ತೀವಿ ನಮ್ಮ ಕಡೆ ಆಡೋ ಭಾಷೆ ಒಳಗಡೆ ಉತ್ತರಾಣಿ ಅಂತೀವಿ. ಅದು ಉತ್ತದ ಮೇಲೆ ಇರಬೇಕು. ಆ ಉತ್ತರಾಣಿ ಬೇರನ್ನು ತಗೊಂಬಂದು ಉತ್ತದ ಮೇಲೆ ಇಡಬೇಕು. ತೆಂಗಿನ ಚಿಪ್ಪಲ್ಲಿ ಆ ಬೇರನ್ನು ಸುಡಬೇಕು. ಅಲ್ಲಿ ಬಂದಿರತಕ್ಕಂಥ ಕಪ್ಪು ಮಸಿ, ಆ ಕಪ್ಪು ಮಸಿಯನ್ನು ಆ ಉತ್ತರಾಣಿ ಬೇರಿಂದ ಇರ್ತಕ್ಕಂಥ ತೆಂಗಿನ ಚಿಪ್ಪಲ್ಲಿ ಬರ್ನ್ ಮಾಡಿ ಅದರಲ್ಲಿ ಬರ್ತಕ್ಕಂಥ ರಕ್ಷೆಯನ್ನು ಸ್ವಲ್ಪ ತುಪ್ಪವನ್ನು ಬೆರೆಸಿ, ಮತ್ತು ಉತ್ತದ ಮಣ್ಣು, ಕಪ್ಪು ಹಸಿನ ಗಂಜಲ, ಅರ್ಥ ಮಾಡ್ಕೊಳ್ಳಿ, ಕಪ್ಪುಗಿರಬೇಕು ಹಸು, ಅದು ನಾಟು ಹಸು ಆಗಿರಲಿ ಸೀಮೆ ಹಸು ಆಗಿರಲಿ, ಕಪ್ಪು ಹಸಿನ ಗಂಜಲ, ಉತ್ತರಾಣಿ ಬೇರು, ತೆಂಗಿನ ಚಿಪ್ಪು ಇದೆಲ್ಲ ಕಲಸಿ ಆ ಕಪ್ಪು ಬರ್ತದಲ್ಲ ರಕ್ಷೆ, ಆ ರಕ್ಷೆಯನ್ನು ಹಣೆಗಿಡಿ. ವಾಸ್ಕಾಲಕ್ಕೆ ಮಧ್ಯದಲ್ಲಿ, ನಿಮ್ಮ ಮನೆಯ ವಾಸ್ಕಾಲಿನ ಮಧ್ಯಭಾಗದಲ್ಲಿ ಇಡಿ, ನಿಮ್ಗೆ ಎಲ್ಲಿಲ್ಲದ ಸುಖ ಸಂತೋಷ ಬರುತ್ತೆ. ಗಂದಿಗೆ ಅಂಗಡಿಲಿ ಹೋಗಿ ಕೇಳಿ, ಬಲಮುರಿ ಎಡಮುರಿ ಅಂತ ಕೊಡ್ತಾರೆ. ಆ ಬಲಮುರಿ ಎಡಮುರಿಯನ್ನು ತಗೊಂಬಂದು ದೇವ್ರ ಮನೆಯಲ್ಲಿಡಿ. ಎಲ್ಲಾದರೂ ಬಿಳಿ ಗುಲುಗಂಜಿ ಸಿಕ್ಕಿದ್ರೆ ಆ ಗುಲುಗಂಜಿಯನ್ನು ತಂದು ಮನೇಲಿಡಿ. ಇದಕ್ಕೆ ಸೂಕ್ತವಾದ ಪರಿಹಾರ ಧನುಷ್ಯ ರಾಶಿಯವ್ರಿಗೆ. ನಿರಾಶರಾಗಬೇಡಿ. ಯಾವುದೇ ಒಂದು ಕಷ್ಟ ಬಂದ್ಬಿಟ್ಟಿದೆ ಇವತ್ತು ನಿಮಗೆ, ಗುರುಸ್ಥಾನ ಇಲ್ಲ, ಆದರೆ ಬಿಳಿ ಗುಲುಗಂಜಿಯನ್ನು ತಗೊಂಬಂದು ಒಂದು ದೇವರದ ಕೋಣೆ ಒಳಗಡೆ ಇಡಿ, ಖಂಡಿತ ನಿಮಗೆ ಫಲವು ಸಿಕ್ಕುತ್ತೆ. ಇದು ಪ ಶುದ್ಧ ಕಡಾಖಂಡಿತ ಸತ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ನಾವು ಮಾಡಿದ್ದೀವಿ. ನಾನು ಮಾಧ್ಯಮದ ಮುಂದೆ ಬಂದು ಕೂತ್ಕೊಂಡು ಹೇಳಬೇಕಾದ್ರೆ ನಾವು ಆ ಪರೀಕ್ಷೆ ಮಾಡಿದ್ರೇ ನಿಮ್ಮ ಮುಂದೆ ನಾನು ಬಂದು ಹೇಳೋಕ್ಕೆ ಸಾಧ್ಯ ಆಗೋದು. ನಾನೇ ಮಾಡಿಲ್ಲ ಅಂತಂದರೆ, ನಾನೇ ಅನುಭವಿಸಿಲ್ಲ ಅಂದರೆ ನಿಮ್ಗೆ ಹೇಳೋಕ್ಕೆ ಸಾಧ್ಯ ಆಗಲ್ಲ. ನಾಳೆ ದಿನ ನನಗೆ ಪ್ರಶ್ನೆ ಮಾಡಿ ನೀವು ಹೆಂಗೆ ಹೇಳ್ತೀರಾ ಅಂತ ಕೇಳಿದ್ರು ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ಬೋದು. ಉತ್ತರಾಣಿಯ ಬೇರನ್ನು ತಂದು ತೆಂಗಿನ ಚಿಪ್ಪು ಒಳಗಡೆ ಬರ್ನ್ ಮಾಡಿ ಅದರಲ್ಲಿ ಬರ್ತಕ್ಕಂಥ ರಕ್ಷೆಯನ್ನು ಉತ್ತದ ಮಣ್ಣು, ಹಸಿನ ಕಪ್ಪು ಹಸಿನ ಗಂಜಲ ಕಲಸಿ ವಾಸ್ಕಾಲು ಮಧ್ಯದ ಭಾಗದಲ್ಲಿ ಇಡಿ. ನೀವು ಇಟ್ಕೊಳ್ಳಿ, ಮನೆ ಒಳಗಡೆನೂ ಇಡಿ. ನಿಮಗೆ ಎಲ್ಲಿಲ್ಲದ ಸುಖ ಸಂತೋಷ ನೆಮ್ಮದಿ ಎಲ್ಲವನ್ನೂ ಸಿಗುತ್ತೆ. ನೋಡಿ, ಉತ್ತರಾಣಿ ಅಂತಂದರೆ ಉತ್ತರ ನೋಡಿ ಅಲ್ಲೇ ಕೊಡ್ತದೆ ಉತ್ತರ ನಿಮಗೆ.
ವಿದ್ಯಾರ್ಥಿಗಳು ನನಗೆ ಇವತ್ತು ತಲೆಗೆ ಹೋಗ್ತಾ ಇಲ್ಲ, ನಾನು ಎಜುಕೇಷನಲ್ಲಿ ಕೂತ್ಕೊಂಡ್ರೆ ನಮಗೆ ತಲೆಗೆ ಹತ್ತುತ್ತಾ ಇಲ್ಲ ಗುರುಜಿ, ಏನು ಮಾಡೋದು ಅಂತ ಕೇಳ್ತಾರಲ್ಲ, ಅಂಥವರು ಉತ್ತರಾಣಿನ ಆ ರಕ್ಷೆಯನ್ನು ಇಟ್ಕೊಳ್ಳಿ. ಚಂದನದಲ್ಲಿ ರಕ್ತ ಚಂದನ ಸಿಕ್ಕಿದ್ರೆ ಒಳ್ಳೆಯದು, ರಕ್ತ ಚಂದನ ಸಿಕ್ಕಿಲ್ವಾ ಬೇಡ, ಚಂದನದಲ್ಲಿ ಆ ಬೇರನ್ನು ತೇಯ್ದುಬಿಟ್ಟು ಹಣೆಗಿಡಿ, ನಿಮಗೆ ನೋಡಿ ಕ್ವಶನ್ಗೆ ಆನ್ಸರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ವಿದ್ಯಾರ್ಥಿಗಳು ಈ ಕೆಲಸ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಸಮಸ್ತ ನಾಡಿನ ಜನತೆಗೆ ಎಲ್ಲರೂ ಸುಭೀಕ್ಷವಾಗಿರಿ, ನಿರಾಶೆ ಆಗೋದು ಬೇಡ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.